ಕಷ್ಟ ಇದೆ. ಆ ಕಷ್ಟದಲ್ಲಿ ಸಾಧನೆ ಮಾಡೋದು ದೊಡ್ಡದು. ಕಷ್ಟ ಕಷ್ಟ ಅಂತಂದ್ರೆ ಮುಂದೆ ಹೋಗೋದು ಹೆಂಗೆ? ಏನನ್ನ ಮುಂದಕ್ಕೆ ಹೋಗ್ಬೇಕಲ್ವಾ?
ಹೋಗ್ಬೇಕಣ್ಣ, ಯಾವ ರೀತಿ ಆಗ್ತಾ ಇಲ್ವೇ?
ಆ?
ಒಂದೊಂದು ಥಿಯೇಟ್ರ್ ಮುಚ್ತಾನೆ ಇದ್ದಾರೆ.
ಇಲ್ಲ, ನಾ ಏನಾಗತ್ತಂದ್ರೆ ನಾವು ದೊಡ್ಡವ್ರು ಬೈಕೋಬಾರ್ದು, ದೊಡ್ಡವ್ರ ಬಗ್ಗೆ ಮಾತಾಡ್ತೀನಿ.
ಹೇಳಿ.
ರಾಜಮೌಳಿ ಅಂತ ಅವ್ರ ಮಹಾ ನಿರ್ದೇಶಕ ಕಾರಣ ಅಂತ ಹೇಳಿ ನಾನು ಇಷ್ಟಪಡ್ತೇನೆ. ಚಿತ್ರರಂಗ ಈ ರೀತಿ ಕುಸಿದಕ್ಕೆ ಕಾರಣ ಅವರೇ. ಹೇಗೆ ಅಂತ ಬನ್ಕರ್ ಅವರು ಯೋಚನೆ ಮಾಡ್ತಾ ಇದ್ದಾರೆ.
ಇಲ್ಲ ಇಲ್ಲ, ನಿಜ, ಹಂಡ್ರೆಡ್ ಪರ್ಸೆಂಟ್.
ಹೌದು, ಯೋಚನೆ ಮಾಡೋದು ಕರೆಕ್ಟೇ ಬನ್ಕರ್ ಅವರೇ.
ಪ್ಯಾನ್ ಇಂಡಿಯಾ ಅಂತ ಮಾಡ್ತಾ ಇದಾರಲ್ಲ, ಅದೇ ಮಾರ್ಗವಾಗಿ.
ನಮ್ಮ ಕಾಲದಲ್ಲಿ ಇಪ್ಪತ್ತು ಜನ ಹೀರೋಸ್ ಇದ್ದಾರೆ, ನಲ್ವತ್ತು ಜನ ಸಹಕಾರರು ಸಹಕಲಾವಿದರು ಇದ್ದಾರೆ, ಮೂವತ್ತು ಜನ ಡೈರೆಕ್ಟರ್ಸ್ ಇದ್ದಾರೆ. ಇಂಡಸ್ಟ್ರಿ ಹೆಂಗಿದೆ ಇವಾಗ? ಎಲ್ಲರನ್ನು ಮೂಲ ಗುಂಪು ಮಾಡಿದ್ದಾರೆ. ಬರೀ ದೊಡ್ಡ ಚಿತ್ರ, pan India, pan India, pan India, pan India. ಬೇರೆಯವ್ರ ಪರಿಸ್ಥಿತಿ ಏನಾಗುತ್ತೆ? ಅವ್ರ ಐದು ಥಿಯೇಟರ್ ಮುಚ್ಚ ಯಾಕೆ ಮುಚ್ಚ ಮುಚ್ಚೋದ ಕಾರಣ ಅವರಿಲ್ಲದೆ ಯಾರು ಆಗ್ತಾರೆ ಹೇಳಿ? ನೀವು ಐದು ವರ್ಷಕ್ಕೆ ಒಂದು ಸಿನಿಮಾ ಮಾಡ್ತೀರಾ,
ಅದನ್ನೇ ಅದನ್ನೇ ಕೇಳಿ.
ಆ ಮುನ್ನೂರ ಅರವತ್ತಿನ ಊಟ ಯಾರು ಕೊಡ್ತಾರೆ ಥಿಯೇಟರ್ಗೆ? ನಮ್ಮ ಕಾಲದಲ್ಲಿ ನಾವು ಏಯ್ಟೀನ್ ಅವರ್ಸ್ ಕೆಲಸ ಮಾಡಿದ್ವಿ ನಾವು ಇಂಡಸ್ಟ್ರಿಗೋಸ್ಕರ. ಮೂರ್ ಮೂರು ಶೂಟಿಂಗ್ ಮಾಡಿದ್ವಿ ನಾವು, ಇಂಡಸ್ಟ್ರಿಗೋಸ್ಕರ ಮಾಡಿದ್ವಿ ನಾವು, ನಮಗೋಸ್ಕರ ಅಲ್ಲ. ನನ್ ನನ್ನ ದರ್ಪ ತೋರಿಸ್ಕೋಬೇಕು, ಸಾಯಿ ಪ್ರಕಾಶ್ ದರ್ಪ ತೋರಿಸ್ಬೇಕು ನಾನು ಮಾಡಲಿಲ್ಲ. ನಿರ್ಮಾಪಕರು ಚೆನ್ನಾಗಿರ್ಬೇಕು, ಇಂಡಸ್ಟ್ರಿ ಚೆನ್ನಾಗಿರ್ಬೇಕು, ಕಲಾವಿದ್ರು ಊಟ ಮಾಡಬೇಕು, ಸಹ ಕಲಾವಿದ್ರು ಊಟ ಮಾಡ್ಬೇಕಂದ್ರೆ ನಾವು ಕಷ್ಟಪಟ್ಟಿದ್ದೀವಿ. ಹಂಚಿಕೆದಾರರು ಬಂದು ದುಡ್ಡು ಕೊಡೋರು ಡಿಸ್ಟ್ರಿಬ್ಯೂಟರ್ಗೆ, ನಮಗ್ ಕೊಡಿ ನಮಗ್ ಕೊಡಿ ಅಂತ. ಇವಾಗ ಯಾರಾದ್ರೂ ಬರ್ತಾ ಇದ್ದಾರಾ? ಅವ್ರ ಚಿತ್ರ ಮಾತ್ರ ಬರ್ತಾ ಇದ್ದಾರೆ. ಎನ್ ಆರ್ ಎ ಅವರು, ಎನ್ ಆರ್ ಎ ಅಂತ ಏನೊಂದು ಗುಂಪಿದೆ, ಅವರು they are feeding five hundred crores, thousand crores ಎಲ್ಲ ಇನ್ವೆಸ್ಟ್ ಮಾಡ್ತಾ ಇದ್ದಾರೆ. ಅವರಿಗೆ ಅದೇನು ಲೆಕ್ಕ ಇಲ್ಲ. ತೆಲುಗಿನಲ್ಲಿ ಐದಾರು ಜನ ಹೀರೋಸ್ ಮಾತ್ರ ಮಾರ್ಕೆಟ್ ಇದೆ. ಸೆಕೆಂಡ್ ಬ್ಯಾಚ್ ಒಂದು ಐದಾರು ಜನ ಇದ್ದಾರೆ. ಉಳಿದ ಜನ ಅಲ್ಲಿನೂ ಡಿಸ್ಕಷನ್ ನಡೀತಾ ಇದೆ. ಐವತ್ತೊಂದು ಡೇಟ್ ಕ್ಲೋಸ್ ಮಾಡ್ಬೇಕಂತ ಅನ್ಕೊಳ್ತಾ ಇದ್ದಾರೆ ಒಂದನೇ ತಾರೀಕಿನಿಂದ. ಅಂತ ಮಹಾನ್ ಚಿತ್ರರಂಗ ಅಂತ ನಾವು ಹೇಳ್ತಲ್ವಾ ಆಂಧ್ರ ತೆಲುಗು, ಅವ್ರ ಪರಿಸ್ಥಿತಿ ಹೆಂಗಿದೆ? ಕೇವಲ ಈ ದೊಡ್ಡ ಡೈರೆಕ್ಟರ್ಸ್ ಅನ್ಕೊ ಅನ್ಕೊ ಅನ್ಕೊಂತ ಇದಾರಲ್ವಾ, ಅವರಿಂದಾನೇ ಇಂಡಸ್ಟ್ರಿ ನಾಶನ ಆಗೋದಕ್ಕೆ ಕಾರಣ ಅಂತ ಹೇಳಕ್ ನಾನು ಇಷ್ಟಪಡ್ತೀನಿ. ನಾನು ಐವತ್ನಾಲ್ಕನೇ ವರ್ಷ.